ಸಮಸ್ತ ಕರುನಾಡ ಜನತೆಗೆ ನನ್ನ ನಮಸ್ತೆ ತಿಳಿಸುತ್ತಾ, ಇವತ್ತು ಈ ವಿಡಿಯೋ ಮಾಡೋಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದ್ರೆ, ನಮ್ಮ ಕರ್ನಾಡ ಜನತೆ ಈ ಸ್ಕ್ಯಾಮಿಗೆ ಬಲಿ ಆಗ್ತಿದ್ದಾರೆ, ಹೆಚ್ಚಂದ್ರೆ ಅತಿ ಹೆಚ್ಚು ಜನ. ನೆಕ್ಸ್ಟ್ ಒನ್ ಏನಪ್ಪ ಅಂದ್ರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಇವ್ರು ಟಾರ್ಗೆಟ್ ಆಗಿರ್ತಾರೆ. ಇವರಿಗೆ ಕನ್ನಡ ಮಾತಾಡೋಕ್ಕೆ ಬರಂಗಿಲ್ಲ, ಕನ್ನಡ ಬಳಸೋಕ್ಕೂ ಬರಂಗಿಲ್ಲ, ಆದ್ರೆ ಕನ್ನಡ ಪರಿಶುದ್ಧವಾಗಿ ಟೈಪಿಂಗ್ ಮಾಡ್ತಾರೆ. ನೆಕ್ಸ್ಟ್ ಒನ್, ಇವರು ಟ್ರೇಡಿಂಗ್ ಅನ್ನೋ ಹೆಸರಲ್ಲಿ ಸ್ಕ್ಯಾಮ್ ಮಾಡ್ತಾರೆ. ಇದರದ್ದು ಸತ್ಯಾಂಶಗಳು ಇಟ್ಕೊಂಡು ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಬಗ್ಗೆ ಪ್ರತಿಯೊಂದು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಇದ್ರ ಬಗ್ಗೆ ಏನಾದ್ರು ಸುಳ್ಳು ಅಂತ ಅನಿಸಿದ್ರೆ ಈ ವಿಡಿಯೋಲಿ ಕಮೆಂಟ್ ಮಾಡಿ. ಇವಾಗ ಇಲ್ಲಿ ಶೋ ಮಾಡ್ತೀನಿ ನೋಡಿ, ಅಯ್ಯಪ್ಪ ಗೌಡ ಅನ್ನೋ ಈ ಇನ್ಸ್ಟಾಗ್ರಾಮ್ I D ಹೆಸರು. ಇವರಿಗೆ five point five K followers, ಹದಿನಾರು ಪೋಸ್ಟ್ ಮಾಡಿದ್ದಾರೆ. ಸೊ ಇದೆಲ್ಲ ಫಾಲೋವರ್ಸು ಫೇಕ್ ಆಗಿರುತ್ತೆ ಹಾಗೂ ಪೋಸ್ಟಲ್ಲಿರೋ ಫೋಟೋಸ್ ಕೂಡ ಫೇಕ್ ಆಗಿರುತ್ತೆ. ಇವರು ಅಯ್ಯಪ್ಪ ಗೌಡ ಅಲ್ಲ. ನೆಕ್ಸ್ಟ್ ಒನ್, ಇವರು ಕನ್ನಡ ಮಾತಾಡೋಕ್ಕೆ ಬರಲ್ಲ ಅನ್ನೋದಿದ್ರು ಕೂಡ ಕನ್ನಡದಲ್ಲೇ ಟ್ರಾನ್ಸ್ಪರ್ಟ್ ಆಗಿರುವಂಥ ಅಕೌಂಟ್ ಡೀಟೇಲ್ಸ್ಗಳಿರ್ತವೆ, ಕನ್ನಡದಲ್ಲಿ ಇರ್ತಕ್ಕಂಥ ಆಧಾರ್ಗಳು ಆಧಾರ್ ಕಾರ್ಡ್ಗಳಿರ್ತವೆ ಕನ್ನಡದಲ್ಲೇ, ಮತ್ತು ಇವರು ಜನರಿಗೆ ಮಾಡಿರ್ತಕ್ಕಂಥ ಮೆಸೇಜ್ಗಳನ್ನ ಇವರ ಸ್ಟೋರಿಲಿ ಹಾಕ್ಕೊಂಡಿರ್ತಾರೆ. ನೆಕ್ಸ್ಟ್ ಒನ್, ಇವರು ಪೋಸ್ಟ್ ಕೂಡ ಮಾಡಿರ್ತಾರೆ. ಫಸ್ಟ್ಗೆ ಇಲ್ಲಿ ಕೆಳಗಡೆ ಒಂದು ಫೋಟೋ ತೋರಿಸ್ತೇನಲ್ಲ ನೋಡಿ, ಅಯ್ಯಪ್ಪ ಗೌಡ ಅನ್ನೋ I D ಇದು. ನೆಕ್ಸ್ಟ್ ಒನ್, ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ ಇರ್ತವೆ. ಅವ್ರು ಕೇಳ್ತಾರೆ, ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಎಷ್ಟು ಇಲ್ಲ ಅನ್ನೋಕ್ಕಿಂತ ಮುಂಚೆ, ಅದಕ್ಕಿಂತ ಮುಂಚೆ ಒಂದು ಫೋಟೋ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನಿಮ್ಮ ಹಣ ಇನ್ವೆಸ್ಟ್ ಮಾಡಿದರೆ ಮೂವತ್ತರಿಂದ ನಲವತ್ತು ನಿಮಿಷದೊಳಗೆ ನಾನು ಆ ದುಡ್ಡನ್ನು ಟ್ರೇಡ್ ಮಾಡಿಬಿಟ್ಟು, ನೆಕ್ಸ್ಟ್ ಒನ್ ನಿಮ್ಮ ದುಡ್ಡಿಗೆ ಅಲ್ಲಿ ಬರ್ತಕ್ಕಂಥ ಪ್ರಾಫಿಟನ್ನು ಆ್ಯಡ್ ಮಾಡಿಬಿಟ್ಟು ಮತ್ತೆ ನಿಮಗೆ ರೀಫಂಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇವರು ಸ್ಕ್ಯಾಮನ್ನು ಟಾರ್ಗೆಟ್ ಆಗಿರ್ತದೆ. ನಾವೇನು ಮಾಡ್ತೀವಿ ಮಿಡಲ್ ಕ್ಲಾಸ್ ಜನ, ಓಕೆ ಏನೋ ನಮ್ಮಲ್ಲಿರ್ತಕ್ಕಂಥ ದುಡ್ಡಿಗೆ ಏನೋ ಒಂದಿಷ್ಟು ಪ್ರಾಫಿಟ್ ಆದರೆ ಸಾಕು ಅನ್ನೋ ಉದ್ದೇಶಕ್ಕೆ ಅವ್ರು ಫಸ್ಟ್ ಪ್ಲ್ಯಾನ್ ಕೊಡ್ತಾರೆ, ಎರಡು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ ಅನ್ನೋ ರೀತಿ ಪ್ಲ್ಯಾನ್ಗಳು ಕೊಡ್ತಾರೆ. ನಾವು ಚೂಸ್ ಬೆಟರ್ ಅಂತ ಎರಡು ಸಾವಿರ ಚಾಯ್ಸ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಎರಡು ಸಾವಿರ ಹಾಕ್ತೀವಿ. ನೆಕ್ಸ್ಟ್ ಒನ್, ಅದು ಎರಡು ಸಾವಿರನ ಟ್ರೇಡ್ ಮಾಡಿಬಿಟ್ಟು ನಲ್ವತ್ತು ಸಾವಿರ ಆಗಿದೆ, ನಿಮ್ಮದು ಟ್ರೇಡ್ಗಿಂತ ಹೆಚ್ಚಿನ ಬೆಲೆ ದಾಟಿದೆ, ಇದಕ್ಕೆ ಕಂಪನಿ ಏನು ಕೇಳ್ತಿದೆ, ಫೀಸ್ ಕೇಳ್ತಿದೆ, ಒಂದು ಎಂಟು ಸಾವಿರನೋ ಹತ್ತು ಸಾವಿರ ಫೀಸ್ ಇದೆ, ಅದನ್ನು ಕ್ಲೈಮ್ ಮಾಡಿಬಿಟ್ಟು ನೀವು ಅಮೌಂಟ್ನ ವಿತ್ ಡ್ರಾ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್, ಆಯಿತು ನಮ್ಮ ಹಣ ರಿಟರ್ನ್ ಬಂದರೆ ಸಾಕು ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಮತ್ತೆ ಹತ್ತು ಸಾವಿರ ಹಾಕ್ತೀವಿ. ಮತ್ತು ಅದಕ್ಕೆ ಕೂಡ ಒಂದು ಏನೋ ಯಾವುದೋ ಒಂದು ಕಾರಣ ಕೊಟ್ಬಿಟ್ಟು ಮತ್ತೆ ನಮ್ಮಿಂದ ದುಡ್ಡು ಹಾಕಿಸ್ಕೊತಾರೆ. ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಇದು ಅದು ಕೊಟ್ಬಿಟ್ಟು ಮತ್ತೆ ಈಗ ನೀವು ಹಾಕಿರ್ತಕ್ಕಂಥ ಪ್ರತಿ ದುಡ್ಡಿಗೂ ಕೂಡ ಪ್ರಾಫಿಟನ್ನು ಆ್ಯಡ್ ಮಾಡಿಬಿಟ್ಟು ಕಂಪನಿ ನಿಮಗೆ ರೀಫಂಡ್ ಮಾಡುತ್ತೆ ಅಂತ. ಸೊ ನಮ್ಮಲ್ಲಿ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಹಾಕಿಸ್ಕೊಂಡು ನೆಕ್ಸ್ಟ್ ಒನ್ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಟ್ರೇಡ್ ಆಗಿರ್ತಕ್ಕಂಥ ಅಮೌಂಟು ಹಾಗೂ ನೀವು ಹಾಕಿರ್ತಕ್ಕಂಥ ಅಮೌಂಟು ಎಲ್ಲ ಸೇರಿಬಿಟ್ಟು ಒಂದು ಲಕ್ಷ ಅರವತ್ತು ಸಾವಿರ ಆಗಿದೆ ಅಂತ ನಿಮ್ಮನ್ನು ನಂಬಿಸ್ತಾರೆ. ಅದ್ರ ಪ್ರೂಫ್ ಕೂಡ ಅವರು ಬ್ಯಾಂಕ್ ಡೀಟೇಲ್ಸು ಅದು ಇದು ಅಂತ ಫೇಕ್ ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲಿ ಶೋ ಆಗುತ್ತಲ್ಲ, ಇದರಲ್ಲಿ ತೋರಿಸ್ತೀನಿ ನೋಡಿ, ಈ ಥರ ಮೆಸೇಜ್ ಹಾಕ್ತಾರೆ. ಇಲ್ಲಿ ತೋರಿಸ್ತೇನೆ ನೋಡಿ, ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಲ್ಲಿ ವ್ಯಾಲೆಟಲ್ಲಿ ಆ್ಯಡ್ ಆಗಿದೆ. ಸೊ ಇದಕ್ಕೆ ನೀವು ನಲ್ವತ್ತು ಸಾವಿರ ರೂಪಾಯಿ ಹಾಕಿದರೆ ಎರಡು ಲಕ್ಷ ರೂಪಾಯಿ ಪೂರ್ತಿ ನಿಮಗೆ ಅಮೌಂಟನ್ನು ರೀಫಂಡ್ ಆಗುತ್ತೆ ಅನ್ನೋ ಅನ್ನೋದನ್ನು ಅವರು ಕ್ಲಾರಿಫೈ ಕ್ಲಾರಿಫೈ ಮಾಡ್ತಾರೆ ನಿಮಗೆ. ಸೊ ಇಲ್ಲಿ ಯಾವುದೇ ರೀತಿ ಒಂದು ರೂಪಾಯಿ ಕೂಡ ನಿಮ್ಗೆ ಅಮೌಂಟ್ ಬರಲ್ಲ, ನೀವು ಹಾಕಿರೋ ದುಡ್ಡು ಕೂಡ ಬರಲ್ಲ, ಇಲ್ಲಿ ಪ್ರಾಫಿಟ್ ಕೂಡ ಇರಲ್ಲ. ಸೊ ಆ ರೀತಿ ಅವರೇ ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲಿ ನಿಮ್ಮಿಂದ ದುಡ್ಡು ವಂಚನೆ ಮಾಡೋಂಥ ಪರಿಸ್ಥಿತಿ ಸನ್ನಿಧಿಯನ್ನು ಅವ್ರು ತಂದಿಡ್ತಾರೆ. ನೆಕ್ಸ್ಟ್ ಒಂದು ನೀವೇನು ಹೇಳ್ತೀರಾ, ಇವಾಗ ಆಲ್ರೆಡಿ ಒಂದು ನಲ್ವತ್ತು ಸಾವಿರ ಹಾಕಿದ್ದೀನಿ, ಇನ್ನೊಂದು ನಲ್ವತ್ತು ಸಾವಿರ ಹಾಕಿದರೆ ನನ್ನ ಅಮೌಂಟ್ ಕೂಡ ಬರುತ್ತೆ, ಸೊ ಪ್ರಾಫಿಟ್ ಕೂಡ ಬರುತ್ತೆ ಅನ್ನೋ ಥಿಂಕಿಂಗಲ್ಲಿ ನಮ್ಮ ಹತ್ರ ಇರಲಿಲ್ಲ ಅಂದರೂ ಬೇರೆಯವ್ರ ಕಡೆ ಸಾಲ ಮಾಡಿಕೊಂಡು ಅಥವಾ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಫ್ಯಾಮಿಲಿನ ಕೇಳಿಕೊಂಡು ನಾವು ದುಡ್ಡು ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಮತ್ತೆ ಹಾಕ್ತೀವಿ. ಸೊ ಅವಾಗ ಏನು ಹೇಳ್ತಾರೆ, ಇವಾಗ ಆರ್ಡರ್ ಎಲ್ಲ ಕ್ಲೋಸ್ ಆಗಿದ್ದಾವೆ, ನಿಮ್ಮ ಹಣ ಪ್ರೊಸೆಸಿಂಗಲ್ಲಿದೆ, ಒಂದು ಗಂಟೆ ವೇಟ್ ಮಾಡಿ ನಿಮ್ಮ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಮಾಡಿಬಿಟ್ಟು ನಾನೇ ನಿಮಗೆ ಮೆಸೇಜ್ ಮಾಡ್ತೇನೆ ಅಂತ ಹೇಳ್ತಾರೆ. Next one okay one hour wait ಮಾಡೋಣ ಅಂತ ಒನ್ ಅವರ್, ಎರಡು ಅವರ್, ಮೂರು ಅವರ್ ವೇಟ್ ಮಾಡಿದ್ರು ಕೂಡ ನಿಮ್ಗೆ ಯಾವುದೇ ರೀತಿ ಒಂದು ರೂಪಾಯಿ ಹಣ ಕೂಡ ಬರಲ್ಲ. ನೆಕ್ಸ್ಟ್ ಒನ್ ಅವ್ರು ಏನು ಹೇಳ್ತಾರಂದರೆ, ನಿಮ್ಮ ಹಣ ಪ್ರೊಸೆಸಿಂಗಲ್ಲಿದೆ, ನಾಳೆ ಮಾರ್ನಿಂಗ್ ಬರುತ್ತೆ ಅಂತ. ಓಕೆ, ರಿಲ್ಯಾಕ್ಸ್ ಆಗಿ ನೀವು ಬೆಳಿಗ್ಗೆ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದು ನಿಮ್ಮ ಅಮೌಂಟ್ ಏನಾರ ಬರುತ್ತೋ ಅಂತ ಥಿಂಕಿಂಗಲ್ಲಿ ನೀವು ಇದ್ದರೆ, ಸೊ ದಯವಿಟ್ಟು ಮರ್ತು ಬಿಡಿ, ಆ ಹಣ ನಿಮ್ಗೆ ಬರಲ್ಲ. ನೆಕ್ಸ್ಟ್ ಒಂದು, ನೀವು ಒನ್ ಅವರ್ ಒಳಗಡೆನೆ ಕಂಪ್ಲೇಂಟ್ ರೈಸ್ ಮಾಡಿದರೆ ನಿಮ್ಮ ಹಣ ಬರೋ ಸಾಧ್ಯತೆ ಇದೆ, ಬಟ್ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಸೊ ಅಲ್ಲಿ ಅವ್ರು ನೀವು ಹಾಕಿರ್ತಕ್ಕಂಥ ಹಣನ ಆ ಅಕೌಂಟಿಂದ ಬೇರೆ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡಿದರೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ರಿಟರ್ನ್ ಬರಲ್ಲ. ನೆಕ್ಸ್ಟ್ ಒನ್ನು, ನೀವು ಹಾಕಿದ ತಕ್ಷಣವೇ ಅದು ನಿಮ್ಗೆ ಸ್ಕ್ಯಾಮ್ ಅಂತ ಗೊತ್ತಾದರೆ ನೀವು ಫೋನ್ಪೇಲೇ ಸ್ಕ್ಯಾಮ್ ಆಗಿದೆ ಅಮೌಂಟ್ ಅಂತ ರಿಪೋರ್ಟ್ ಮಾಡ್ಬೋದು. ನೆಕ್ಸ್ಟ್ ಒನ್, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸೈಬರ್ ಕ್ರೈಮ್ ಬ್ರ್ಯಾಂಚ್ನ ಒನ್ ನೈನ್ ತ್ರೀ ಜೀರೋ ನಂಬರ್ಗೆ ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ಅಮೌಂಟನ್ನು ಮರಳಿ ರಿಫಂಡ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಅಂದರೆ ತುಂಬ ಇದೆ. ಅದು ಒಂದು ಗಂಟೆ ಒಳಗಡೆನೆ ನೀವು ಸ್ಕ್ಯಾಮನ್ನು ಗುರುತಿಸ್ಕೊಂಡು ನೀವು ರಿಪೋರ್ಟನ್ನು ಮಾಡಬೇಕು. ಇಲ್ಲಿ ಇವರು ಕನ್ನಡಿಗರಿಗೆ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ, ಇವ್ರು ಯಾರು ಕೂಡ ಕರ್ನಾಟಕದವರಲ್ಲ. ನೆಕ್ಸ್ಟ್ ಒನ್, ಇವರು ಬೇರೆ ರಾಜ್ಯದವರಾಗಿರ್ತಾರೆ, ಇವ್ರ ಅಕೌಂಟ್ ಕೂಡ ಬೇರೆ ರಾಜ್ಯದ್ದು, ಇವ್ರದ್ದು ಹೆಸರು ಕೂಡ ಇಲ್ಲಿದ್ದು ಯಾವ್ದು ಅಕ್ಕಪಕ್ಕದ ಊರಿಂದು ಇರಲ್ಲ. ಯಾವ್ದ್ಯಾವ್ದೋ ಹೆಸರು ಹೇಳ್ಬಿಟ್ಟು ಕ್ರಿಯೇಟರ್ನ ಮಾಡ್ತಾರೆ, ಫೇಕ್ ಅಕೌಂಟ್ಗಳನ್ನ ಮಾಡ್ತಾರೆ, ಫೇಕ್ ಫಾಲೋವರ್ಸ್ನ ಕ್ರಿಯೇಟ್ ಮಾಡಿಕೊಂಡು ನಾವು ಫಾಲೋವರ್ಸ್ ನೋಡ್ತೀವಿ, ಅವ್ರ ಸ್ಟೋರೀಸ್ ನೋಡ್ತೀವಿ, ಆಮೇಲೆ ಅವ್ರ ಬಯೋ ಎಲ್ಲ ಚೆಕ್ ಮಾಡ್ತೀವಿ. ಸೊ ಇದು ಯಾರೋ ಜೆನ್ಯೂನ್ ವ್ಯಕ್ತಿನೇ ಇರ್ಬೋದು ಅಂತ ಇನ್ವೆಸ್ಟ್ ಮಾಡ್ತೀವಿ. ಸೊ ಆನ್ಲೈನಲ್ಲಿ ಯಾರು ಕೂಡ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ದುಡ್ಡು ಸತ್ರು ಕೂಡ ನಿಮಗೆ ರಿಟರ್ನ್ ಬರಲ್ಲ. ನಂಬರ್ ಒನ್ ಸ್ಕ್ಯಾಮಿಂಗ್ ಆಗ್ತಿರೋದು ಇನ್ಸ್ಟಾಗ್ರಾಮ್ದಲ್ಲಿ ಸ್ಪಾನ್ಸರ್ಡ್ ಇರ್ತಾವಲ್ಲ, ಸೊ ಅವ್ರು ಯಾರು ಕೂಡ ಸ್ಪಾನ್ಸರ್ ಬೇರೆ ಬೇರೆ ವ್ಯಕ್ತಿಗಳಿಂದ ಸ್ಪಾನ್ಸರ್ಸ್ ಮಾಡ್ತಿರ್ತಾರೆ. ಅಂದರೆ ಮುನ್ನೂರು ಕೊಟ್ಟರೆ ಏಳ್ನೂರು ಬರುತ್ತೆ, ಸಾವಿರ ಹಾಕಿದರೆ ಐದು ಸಾವಿರ ಬರುತ್ತೆ, ಐದು ಸಾವಿರ ಹಾಕಿದರೆ ಹದಿನೈದು ಸಾವಿರ ಬರುತ್ತೆ ಅಂತ. ಸೊ ಯಾವುದೇ ರೀತಿ ಒಂದು ರೂಪಾಯಿ ಕೂಡ ದುಡ್ಡು ಬರಲ್ಲ ಜನರೇ, ಎಚ್ಚರ ಆಗ್ರಿ. ಈ ವಿಡಿಯೋನ ದಯವಿಟ್ಟು ಆ, ನಿಮ್ಮ ಅಕ್ಕಪಕ್ಕದವರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ. ಇದು ಕ್ರೈಮನ್ನು, ಇದು ವಂಚನೆಯನ್ನು, ಇಲ್ಲಿ ನಡೀತಕ್ಕಂಥ ಸ್ಕ್ಯಾಮನ್ನು ದಯವಿಟ್ಟು ತಡೆಯೋಕ್ಕೆ ಪ್ರಯತ್ನ ಮಾಡೋಣ. ಇದು ನನ್ನ ಮೊದಲ ಹೆಜ್ಜೆ ಆಗಿರುತ್ತೆ. ಇದೇ ರೀತಿ ಮುಂದೆ ಕೂಡ ನಾನು ನಿಮಗೆ ವಿತ್ ಪ್ರೂಫು, ವಿತ್ ಎಲ್ಲನೂ ಕ್ಲಾರಿಫೈ ಆಗಿ ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ನಮಸ್ತೆ.